ಹಸು ಹಿಡ್ಕೊಂಡು ಬಾ ಅಂತ ಹೇಳಿದ್ರೆ ಗೈಸ್, ನಮ್ಮ ತಾಯಿ ಅವ್ರ ತಂದೆ ಅವರೇ ನಮ್ಮ ಸಾಕಿದ್ದು ಗೈಸ್. ಟೆ ಸಪೋರ್ಟ್ ಮಾಡಿ ಎಲ್ಲ ಗೈಸ್. ಬೆಳ ಬೆಳಗ್ಗೆನೆ ಮುಖ ತೊಳೆದಿಲ್ಲ ಏನಿಲ್ಲ ಬಾ. ಇದು ನಮ್ಮ ಮಾವ ಅವ್ರು ಮಾಡಿರೋ ತೋಟಕ್ಕೆ ಬಂದಿದ್ದೀವಿ. ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪ್ರೀತಮ್
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಪ್ರೀತಮ್. ಇವತ್ತು ಎಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ನೀವೇ ನೋಡಿ ತೋಟ ಗೈಸ್. ನಮ್ಮ ತಾತನ ಕರ್ಕೊಂಡು ಹೋಗಕ್ಕೆ ಬಂದಿದ್ದೆ. ಬೆಳೆ ಬೆಳಗ್ಗೆನೆ ಫೋನ್ ಮಾಡಿಬಿಟ್ಟು ಬಾಯಿಲಿ ಅಂತ ಕರೆದ್ರು, ಅದಕ್ಕೆ ಬಂದೆ. ನೋಡಿ ಇಲ್ಲಿ ಗೈಸ್, ಅವರೇ ಫೋನ್ ಮಾಡ್ತಾರೆ, ಆಮೇಲೆ ತೋರಿಸಿ. ನಮ್ಮ ತಾತ ಫೋನ್ ಮಾಡಿಬಿಟ್ಟು ಏನು ಮಾಡು ಅಂತಂದ್ರು ಗೊತ್ತಾ ಗೈಸ್, ಕಾಣ್ತೈತಾ? ಹಸು ಹಿಡ್ಕೊಂಡು ಬಾ ಅಂತ ಹೇಳಿದ್ರೆ ಗೈಸ್, ಇಲ್ಲಿಂದ ಅಲ್ಲಿ ತನಕ ಹಸು ಹಿಡ್ಕೊ ಹೋಗ್ಬೇಕೀಗ
ಏನ? ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಗೈಸ್. ನಮ್ಮ ತಾತ ಅಂದರೆ ನಮ್ಮ ತಾಯಿ ಇಲ್ವಾ ಗೈಸ್, ನಮ್ಮ ತಾಯಿ ಅವ್ರ ತಂದೆ ಅವರೇ ನಮ್ಮ ಸಾಕಿದ್ದು ಗೈಸ್. ಟೆ ಹತ್ತು ವರ್ಷ ಇಲ್ಲೇ ಇದ್ದಿದ್ದು ನಾವು ಈ ಊರಲ್ಲೇ. ಹತ್ತು ವರ್ಷ ಈ ಊರಲ್ಲಿ, ಎಂಟು ವರ್ಷ ಮೈಸೂರಲ್ಲಿ. ಇವಾಗ ರೀಸೆಂಟಾಗಿ ಎಂಟು ವರ್ಷದಲ್ಲಿ ಹೋಗಿರೋದು. ಇನ್ನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇಲ್ಲೇ ಗೈಸ್. ಏಯ್ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇಲ್ಲೇ. ನಮ್ಮ ತಾತ ಅವರೇ ನೋಡ್ಕೊಂಡಿರೋದು ಗೈಸ್ ನಮಗೆ. ನಮ್ಮ ತಾತ ಮತ್ತು ನಮ್ಮ ಮಾವ, ನಮ್ಮಮ್ಮ ಇಲ್ವಾ ಅವರ ತಮ್ಮ ಗೈಸ್. ಅಲ್ಲಿ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ ಬಿಟ್ಟು ನಮ್ಮ ತಾತನ ತೋರಿಸ್ತೀನಿ. ನಿನ್ನೆ ವಿಡಿಯೋ ನೋಡಿದ್ರೆ ನಮ್ಮ ತಾತ ಯಾರು ಅಂತ ಗೊತ್ತಾಯ್ತದೆ. ನೋಡಿ ಗೈಸ್, ಸಪೋರ್ಟ್ ಮಾಡಿ ಎಲ್ಲ. ನಾ ಇವರಿಗೆ ಸೇಕಪ್ಪ
ನಾನು ಬಿಡಿಸಕ್ಕೆ ಆಗಿಲ್ಲ.
ಗಾಡಿ ಇಲ್ಲಾರದ ಈ ಹಸು ಹೊಡ್ಕ ಬಾ ಅಂದಿದ್ದು ನಮ್ಮ ತಾತ. ನಾನು ಅದೇ ಪಕ್ಕದ ಅವ್ರ ತಮ್ಮನ ಹೊಲದಲ್ಲಿ ಹೊಡ್ಕೊ ಹೋಗಿದ್ದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ.
ಕಾಲು ಗಂಟೆ ಬೆಸ್ಟ್.
ಏಯ್.
ನಾ ಅಲ್ಲೇ ಇದೇನೋ ಅನ್ಕಂಡು. ಹೈ ಆ
ಇಲ್ಲೇ ಕಟ್ಟಾಕ ಊರಿಂದ ಹೊಡ್ಕೊಂಬಂದ್ರೆ ಎರಡು
ಇವೆರಡ್ನ?
ಅಲ್ಲಿ ವಾರ ತಗೊಂಡು ಕಟ್ಟಾಕಿನಿ ಅಲ್ಲಿಗೆ.
ಹಾ
ಇವೆರಡು ಇದ್ದಲ್ಲ.
ಹಾ ಅದ್ಲ ಊರಿಂದ ಹೊಡ್ಕೊ ಬಂದೆ ನೀನು?
ಯಾವನ
ಅವ
ಅವಾಗ ಅಜ್ಜಿ ಕಟ್ಟಾಕಿನಿ.
ಹಾ
ಯಾರು ಫೋನ್ ಮಾಡಿದೆ ಅದಕ್ಕೆ?
ಯಾರೂ ಇಲ್ಲ,
ನೀವು ಮಾತಾಡ್ತೀಯ?
ಸುಮ್ನ. ಇದು ಶೇಖರಪ್ಪನಟ್ಟಿ ಹೊಲ, ಅದು ಬಸಪ್ಪನಟ್ಟಿ ಹೊಲನಾ? ಹಾಂ, ಇವು ಅಣ್ಣ ತಮ್ಮದಿರ್ತಾನೆ ಇಬ್ರುವೆ,
ಬೇರೆ ಬೇರೆ.
ಬೇರೆ ಬೇರೆ. ಹಾಂ ಹಾಂ ನಾನು ಆ ಹಸು ಅನ್ಕೊಂಡು ಅದನ್ನ ಹೊಡ್ಕೊಂಬಂದ್ಬಿಟ್ಟಿದ್ದೆ ಈಗ ಅಲ್ಲಿಗ. ಈ ಎಳ್ನೀರು ಮಾತ್ರ ಬಸ್ತಾಗಿರ್ತದೆ ಗೈಸ್. ಇಲ್ಲಿ ಕುಡಿತೀನಿ ನೋಡಿ ಈಗ ಇವತ್ತು ಕೇಳ್ಬಿಟ್ಟು. ಈಗ ಎಳ್ನೀರು ಇಲ್ಲಿ ಕಿತ್ಕೊಂಡೆ ಎಲ್ಲೇ ಅಲ್ಲಿ ಅಲ್ಲಿ ವಿಡಿಯೋನ ಹಾಕಿಸ್ತೀನಿ ಗೈಸ್. ಎಳ್ನೀರು ಕುಡಿಯೋದು ಇಲ್ಲಿ ಹಿಡಿದು ಅಂತ. ಮೊದಲು ಇಲ್ಲಿ ಸೀಬೆಹಣ್ಣು ಬಿಡ್ತಿತ್ತು ಗೈಸ್. ಇಲ್ಲಿ ಸೀಬೆಹಣ್ಣು ಬಿಟ್ಟಿಲ್ವಾ? ಇಲ್ಲಿ ಬಿಡಲ್ಲ ಯಾಕ? ಮುಗೀತು ಗೈಸ್, ವಯಸ್ಸಾಗ್ಬಿಡೈತೆ ಈ ಸೀಬೆಹಣ್ಣು ಮರಕ್ಕೆ. ಸೀಬೆಹಣ್ಣು ಬಿಡಲ್ವಂತೆ. ಅವರೇ ಗೈಸ್ ನಮ್ಮ ತಾತ. ನಿನ್ನೆ ನೋಡಿದ್ದೀರ ಅನ್ಕೋತೀನಿ, ನಿನ್ನೆ ವಿಡಿಯೋ ನೋಡಿರೋರಿಗೆ ಗೊತ್ತಾಗಿರ್ತದೆ ಅವ್ರು ಯಾರು ಅಂತ. ನಾನೇನು ಮಾಡಿದೆ ಗೊತ್ತಾ ಗೈಸ್, ಪಕ್ಕದಲ್ಲಿರೋ ಹೊಲದಲ್ಲಿರೋ ಇರೋ ಹಸನ, ಅದು ಕರನೇ, ಇಲ್ಲೂ ಕರನೇ ಇದ್ದಿದ್ದು. ಹಾಂ, ಆ ಕರ ತಗೊಂಬಿಟ್ಟು ಈ ಹೊಲಕ್ಕೆ ಹೊಡ್ಕೊಂಬಿಟ್ಟಿದ್ದೀನಿ ಕಟ್ಟಾಕದ ಅಂತ ಇಲ್ಲಿ. ಆಮೇಲೆ ನಮ್ಮ ತಾತ ಫೋನ್ ಮಾಡ್ತಾ ಅರ್ಧಕ್ಕೆ ಬಂದಾಗ ಇನ್ನೂ ಎಲ್ಲಿದೆ ಬಂದಿಲ್ವಲ್ಲ ಅಂತಂತು. ಅಲ್ಲೇ ಬತ್ತಾಯಿದ್ದೀನಿ ಇರೋ ಕರ ಹೊಡ್ಕೊಂಡು. ಯಾರಟ್ಟಿ ಕರ ಹೊಡ್ಕೊಬತ್ತಿದೆ ಶೇಖರಪ್ಪನಟ್ಟಿ ಹಂಗೆ ಹಿಂಗೆ ಅಂದ್ಬಿಟ್ಟು ಬಂದ್ಬಿಟ್ಟು ತಾನು ಬಂದು ಕಟಾಕ್ತು. ಕಟಾಕ್ಬಿಟ್ಟು ಈ ಕರ ಹೊಡ್ಕೊ ಬಂದ್ವಿ. ಸರಿ ಗೈಸ್, ಈಗ ಎಳ್ನೀರು ಕುಡಿಬೇಕು. ಎಳ್ನೀರು ಕುಡಿದ್ಬಿಟ್ಟು ವಿಡಿಯೋ ಮಾಡ್ತೀನಿ. ಎಳ್ನೀರು ಕುಡಿಯೋ ವಿಡಿಯೋನೂ ಹಾಕ್ತೀನಿ ನೋಡಿ ಕಲಿಬೇಕಾದ್ರೆ. ಗೈಸ್, ಬೆಳ ಬೆಳಗ್ಗೆನೆ ಮುಖ ತೊಳೆದಿಲ್ಲ, ಏನಿಲ್ಲ, ಬಾಯಿ ಉಜ್ಜಿಲ್ಲ, ಅಲ್ಲಿ ಉಜ್ಜಿಲ್ಲ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಉಜ್ಜಿಲ್ಲ, ಏನು ಉಜ್ಜಿಲ್ಲ. ನಮ್ಮ ತಾತ ಎಳ್ನೀರು ಕುಡಿತ್ಯಾ ತಗೋ ಬತ್ನಿ ಇರೋ ಅಂದ್ಬಿಟ್ಟು ಎಳ್ನೀರು ತರಕ್ಕೆ ಹೋಗೋರೆ. ಅಲ್ಲೈತವ್ರು ನೋಡಿ.
ಲೋಹಿತಾ ಎಳ್ನೀರು ತರಕ್ಕೆ ಎಳ್ನೀರು ಕುಡಿತೀವಿ ಅಂದ್ಬಿಟ್ಟು ಹೋಗೋರೆ. ಎಳ್ನೀರು ತಗೊಬಂದ್ಮೇಲೆ ಎಳ್ನೀರು ಕುಡಿಯೋದೇ. ಬನ್ನಿ ಕುಡಿಯವ.
Congratulation brother.
ಎಳ್ನೀರು ತಗೊಬತ್ತೆ ತಾತ. ಎಳ್ನೀರು ಮಾತ್ರ ಚೆನ್ನಾಗೈತೆ ಅಲ್ವಾ ತಾತ?
ಹ್ಞೂ
ಏ ಎಳ್ನೀರು ಸೂಪರ್ ಆಗೈತೆ. ಮಕ ತೊಳೆದಿಲ್ಲ ಏನಿಲ್ಲ, ಹಂಗೆ ತಿನ್ಕೊಂಡು.
ಯಾರು ಯಾರ?
ಹ್ಞೂ ಯೂಟ್ಯೂಬ್ ಬಿಡೋಕೆ ವೀಡಿಯೋ ಮಾಡ್ಕೊತಿರೋದು. ಅದನ್ನ ಮಡಿಕೊ ಊರಿಗೆ ಹೋಗೋದತ್ರಿ. ಕಾಯಿ ಬಳಕಾಯಿ ಮಡಿಕೊಂಡು ಊರಿಗೆ ಹೋಗೋದೆ ಗೈಸ್. ಊರಿಗೆ ಹೋಗಿ ಮಾಡ್ತೀನಿ ವೀಡಿಯೋ. ಇದು ನಮ್ಮ ಮಾವ ಅವ್ರು ಮಾಡಿರೋ ತೋಟಕ್ಕೆ ಬಂದಿದ್ದೀವಿ ಈಗ. ಇಲ್ಲಿ ಗೊಬ್ಬರ ಎಲ್ಲ ಹಾಕ್ತಾಯಿದ್ದೀವಿ. ನಾನು ಸೇರ್ಕೊಂಡು ಹಾಕ್ತಾಯಿದ್ದೀನಿ, ಬೆಳಗ್ಗೆಯಿಂದ ಹಾಕ್ತಾಯಿದ್ದೀನಿ. ಇವಾಗ ಹೋಗಿ ಮತ್ತೆ ಗೊಬ್ಬರ ತಗೊಬಂದ್ವಿ, ಅದನ್ನ ಇಳಿಸ್ತಾ ಇದ್ದೀವಿ.
Walk me through the darkness, even when I'm heartless, even when I'm cold and
ನಮ್ಮ ಮಾವ ಅವ್ರು ಹಾಕಿರೋದು ಇದೆಲ್ಲ ಪಾರ್ಟ್ನರ್ಶಿಪ್ಪಲ್ಲಿ. ನಮ್ಮ ಮಾವ ಮತ್ತು ಮಾಯಿ ಅಂತ ಒಬ್ಬ ಅಲ್ಲೇ ಇದ್ದಾರೆ ನೋಡಿ ನಮ್ಮ ಮಾವ.
If I fall too quickly, will you be my heart? You can never be controlling.
ಗೊಬ್ಬರನೆಲ್ಲ ನೀ ಅವಂದದು ಮಾತಾ ಅಂತಂದ ಗೊಬ್ಬರ ಹೇಳದ್ದು.
I wasn't looking for you, but I found you. Heart like an open door, eyes on me. Now I'm enjoying the view, I'm surrounded, you're sheltered by this home we built on screen. Cause you stole my heart just like a thief. Life's a roller coaster, wasn't buckled in my seat. I know it's only been a couple weeks, but if I'ma be honest, baby, I'm all in. I think I fell in love with a girl I've never met.
ಹಾಕಿರಿ ಅದೆಂತ ಹಾಕಿದ್ದೀವಿ.
She's got the key to the lock on my heart. She's in my head. And though I know she may never end up in My bed, though. I think I fell in love with a girl
ಈಗ ಈ ಅಂಕಲ್ ಸ್ವಲ್ಪ ಹಾಕ್ಬಿಟ್ಟ ಯಾವ ಟಮಾಟನೇ ಕುಯ್ನಿಲ್ಲ.
Friends tell me I'm crazy that you never date.
ಮಾರಪ್ಪ
Promise these are real emotions.
ಒಂದು ಚೂರು ಕುಯ್ನಿಲ್ಲ.
Though I never met you, can't seem to I've been going
ಮಾರಪ್ಪ ಎಂಬತ್ತು ಸಾವಿರ ಖರ್ಚಾಗಿರೋದು. ಪಾಟಿ ಮಾಡ್ಕೊತೀನಿ ಅಂದ್ರೆ ಬೇಡ ಅಂದ್ರೆ ನಂಗೆ ಗೊತ್ತಿಲ್ಲ.
Just one look and I was hooked, I swear I see you in a magazine, and it's a tragedy we haven't met.
ಬಾರಿ
I see you in my fantasy, we got a family, give it a chance with me. 'Cause I, I think I fell in love with a girl I've never met. She's got the key to the lock on my heart, she's in
ಹ್ಞೂ ಬಿಡು, ಒಮ್ಮ ಏಳು ಇದು.
ಕೈ ಇದ್ರೆ ಹೇಳ್ಕೊಳ್ಳಿ ಬಿಡು, ಐತಿ ಕೈಲಿ ಒಂದ್ಸರಿ ಇದು ಮಾಡಿ ಇದು ಕೊಡ್ಲಿ ಹೇಳ್ಕೊಳ್ಳಿ.
And though I know she may never end up in my bed, I think I fell in love with a girl
ಕೈ ಕೈ ಎತ್ಕೊ ಸೈಡ್.
ಇದು ಕೆಳಕಿದ್ ಮಾಡ್ಬಿಡ ಟಾರ್ಪಲ್ಲಿ ಕ್ರಾಸ್ ಆಗಿ.
And when we meet, I hope we stay the same.
ಲೈನ್ಸ್ ಬದಿ ಸಂಬಂಧ ಕೊಟ್ಟಿದೆ ಇದು.
'Cause you and me, girl, we should never change. 'Cause I haven't felt this way before, but I'm down for what you got in store. And I've never been so vulnerable. You're the one waiting for.
ನೂರೈವತ್ತು, ನೂರ ತೊಂಬತ್ತು, ಇನ್ನೂರ ಹದಿನೈದು, ಇನ್ನೂರ ಮೂವತ್ತು ಕೆ ಜಿ ಇದೆಯಲ್ಲ.
I think I fell in
ಗೊಬ್ಬರ ಕಲಿಸ್ತಿರೋದು,
I've never met.
ಗೊಬ್ಬರ ಕಲಿಸ್ತಿರೋದು ಅವನಿಗೆ.
She's got the key to the lock on my she's in my head.
ಒಂದಿಯಾ ಅದು ಇದಲ್ಲ.
And though I know she may never end up in my bed, I think I fell in love with a girl I've never met.